Chandrodaya Kannada YouTube ಚಾನಲ್ನಲ್ಲಿ.
ನಾಲ್ಕುನೂರ ಐವತ್ತು ವರ್ಷಗಳ ಇತಿಹಾಸ, ಬೆಳ್ಳಿಯ ಬಟ್ಟಲಿನ ಕತೆ, ದೀಪದ ಬೆಳಕಿನ ಭವಿಷ್ಯ, ಎರಡು ಮನೆತನಗಳ ಎತ್ತುಗಳು, ಇವೆಲ್ಲವೂ ಇಲ್ಲಿ ನಮ್ಮ ಕಾಗವಾಡ ಪಟ್ಟಣದ ಐತಿಹಾಸಿಕ ಪರಂಪರೆಯ ಕಾರ ಹುಣ್ಣಿಮೆಯಲ್ಲಿ.
ಕಾಗವಾಡ ಪಟ್ಟಣದ ಕೊರವ ಮನೆತನದ ಹಿರಿಯರಾದ ಅಜಿತ್ ಕರವ್ ಹಾಗೂ ರಾಜೇಂದ್ರ ಕೊರವ್ ಅವರು ಕಾಗವಾಡ ಪಟ್ಟಣದ ಕಾರ್ ಹುಣ್ಣಿಮೆ ಇತಿಹಾಸ ಮತ್ತು ಪಟ್ಟಣದಲ್ಲಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಲಾಗುತ್ತಿದೆ ಎಂಬುದನ್ನು ಈ ರೀತಿ ಚಂದ್ರೋದಯ ಚಾನೆಲ್ಗೆ ಮಾಹಿತಿ ನೀಡಿದರು.
ಈಗ ನಾಳೆ ಒಂಬತ್ತನೇ ತಾರೀಕು ಏನು ಜರುಗುವ ಒಂದು ಕ- ಮಹಾರಾಷ್ಟ್ರ ಕಾರು ಕಾರು ಹುಣ್ಣಿಮೆ. ನಮ್ಮಲ್ಲಿ ಕರ್ನಾಟಕಕ್ಕಿಂತ ಇದು ಮಹಾರಾಷ್ಟ್ರ ಕಾರು ಹುಣ್ಣಿಮೆಯನ್ನು ಆ- ದೊ- ದೊಡ್ಡ ಪ್ರಮಾಣದಲ್ಲಿ ಆಚರಿಸ್ತೀವಿ. ಆ, ಇದರ ಇತಿಹಾಸ ಅಂದ್ರೆ ಆ, ಇಲ್ಲೇ ಸಮೀಪದ ಮಹಾರಾಷ್ಟ್ರ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಬೇಡಗ್ ಊರಿನಿಂದ ನಮ್ಮ ಕರವ ಮನೆತನದ ಒಬ್ಬ ಆ, ತರುಣ ಹುಡುಗ ಆ, ಬೆಳ್ಳಿ ಬಟ್ಲನ್ನು ಅಲ್ಲಿಂದ ತೆಗೆದುಕೊಂಡು ಬಂದು ಆ, ಸುಮಾರು ನಾಲ್ಕುನೂರು ಐದುನೂರು ವರ್ಷಗಳಾದವು. ಅಲ್ಲಿ ಅಲ್ಲಿ ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ಆ, ನಾವು ಇದೇ ತರ ದೊಡ್ಡ ಪ್ರಮಾಣದಲ್ಲಿ ಕಾರ್ ಹುಣ್ಣಿಮೆಯನ್ನ ಆ, ಆಚರಿಸ್ತಾ ಬಂದಿರ್ತೇವೆ. ಆ, ಊರಲ್ಲಿ ಈ ಸಾಧಾರಣ ಕರವು ಮನೆತನದಿಂದ ಮನೆತನದಲ್ಲಿ ಅದು ಬೆಳ್ಳಿ ಬಟ್ಲು ಇರುತ್ತದೆ. ಆ, ಅಲ್ಲಿ ಒಂದು ಒಂದು ಗಂಟೆ ಸುಮಾರಿಗೆ ಮೆರವಣಿಗೆ ಪ್ರಾರಂಭ ಆಗಿ ಆ, ಎಲ್ಲ ಊರಲ್ಲಿ ಎಲ್ಲ ಆ, ದೇವಸ್ಥಾನ, ಎಲ್ಲ ಮಾನ್ಕರಿ ಮನೆತನ, ಕುಲಕರ್ಣಿ, ಗೌಡ್ರು ಆ, ವಗೇರೆ ಆ, ಇಂಥ ಪಟವರ್ಧನ ಸರ್ಕಾರ ಸಂಸ್ಥಾನಿಕರು ಆ, ಎಲ್ಲರಿಗೆ ಭೇಟಿ ಕೊಟ್ಟಿ ಕೊಟ್ಟು ಆ, ಕೊನೆಗೆ ಆ, ಸಾಧಾರಣ ಆ, ನಾಲ್ಕು ನಾಲ್ಕೂವರೆ ಗಂಟೆ ತನಕ ಮೆರವಣಿಗೆ ಜರುಗುತ್ತದೆ. ಆ, ಸಂತುಬಾಯಿ ದೇವಸ್ಥಾನಕ್ಕೆ ದರ್ಶನ ತಗೊಂಡ ನಂತರ ಆ, ಆ, ಅದು ವಿಸರ್ಜನೆ ಆಗುತ್ತದೆ. ಆ, ಕರವು ಮನೆತನದಲ್ಲಿ ಬೆಳ್ಳಿ ಬಟ್ಲು ಮೆರವಣಿಗೆ ವಿಸರ್ಜನೆ ಆಗುತ್ತದೆ. ಆ ವಿಸರ್ಜನೆ ಆದ ಮೇಲೆ ಆ, ಆ, ಗೌಡ ಗೌಡರ ಎತ್ತುಗಳು ಎರಡು ಎತ್ತುಗಳು ಮತ್ತು ಕರವು ಮನೆತನದ ಒಂದು ಎತ್ತು, ಈ ಮೂರು ಎತ್ತುಗಳನ್ನು ಆ, ಆ, ಮಾರುತಿ ಗುಡಿ ಎದುರು ಎದುರುಗಡೆ ನಿಲ್ಲಿಸಿ ಅಲ್ಲಿಂದ ಆ, ಪಟ್ಟಣ ಪಂಚಾಯತಿ ಆವರಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆ, ಬನ್ನಿಯನ್ನು ಹಾಕಿರುತ್ತಾರೆ. ಆ ಬನ್ನಿಯಲ್ಲಿ ಮೊದಲ ಎತ್ತು ಯಾವುದು ಯಾವುದು ಜಿಗಿದು ಮೊದಲು ಬರುತ್ತದೆ, ಆ, ಅದಕ್ಕೆ ಆ, ಬ- ಮಳೆಗಾಲ ಬೆಳೆಗಾಲ ಇದು ಒಳ್ಳೇದಿರುತ್ತೆ ಇರುತ್ತದೆ ಅಂತ ಆ, ನಮ್ಮಲ್ಲಿ ಪ್ರಚಲಿತ ಇದೆ ಮತ್ತು ಅದು ಸತ್ಯವೂ ಇರುತ್ತದೆ. ಆ, ಹಿ- ಗೌಡರ ಎತ್ತ ಮುಂದೆ ಬಂದರೆ ಹಿಂಗಾರಿ ಆ, ಬೆಳೆ ಮಳೆ ಹೆಚ್ಚಿರುತ್ತದೆ ಮತ್ತು ಕರವು ಎತ್ತು ಬಂದರೆ ಆ, ಮುಂಗಾರಿ ಮಳೆ ಬೆಳೆ ಹೆಚ್ಚಿರುತ್ತದೆ ಅಂತ ಆ, ಒಂದು ಮೊದಲಿನ ಕಾಲದಿಂದ ಅದು ಅನುಭವದಿಂದ ಈ ಹೇಳ್- ನಮ್ಮ ಹಿರಿಯರು ಹೇಳ್ತಾ ಬಂದಿರ್ ಬಂದಿರುತ್ತಾರೆ. ಈ ಪ್ರಕಾರ ಈ ಕಾರು ಹುಣ್ಣಿಮೆಯನ್ನು ಸಾಧಾರಣ ಒಂದು ಐವತ್ತು ಹಳ್ಳಿಯ ಊರ ಊರಿನ ಜನರು ಒಂದು ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ತನಕ ಜನ ನೋಡ್ಲಿಕ್ಕೆ ಬರ್ ಬರ್ತಾ ಇದೆ. ಆ, ದೊಡ್ಡ ಒಳ್ಳೆಯ ವಿಜೃಂಭಣೆಯಿಂದ ಆ, ಈ ಮೆರವಣಿಗೆಯನ್ನು, ಆ, ಕಾರು ಹುಣ್ಣಿಮೆಯನ್ನು ನಾವು ಆಚರಿಸ್ತೀವಿ. ನಮ್ಮ ಊರದ ಒಂದು ಹೆಮ್ಮೆ ಇರುತ್ತದೆ. ಮತ್ತು ಈ ಆ, ಕಾರು ಹುಣ್ಣಿಮೆ ಕಾರ್ಯಕ್ರಮದಲ್ಲಿ ಬೆಳ್ಳಿ ಬಟ್ಲ ಮೆರವಣಿಗೆಯಲ್ಲಿ ಆ, ನಮ್ಮ ಹಿರಿಯರು, ಪಟವರ ಸರ್ಕಾರವು ಮತ್ತು ಊರುಗೌಡರು ಎಲ್ಲ ಸಮಾಜಕ್ಕೆ ಒಂದು ಇದು ಮಾನ ಕೊಟ್ಟಿರ್ತಾರೆ. ಬನ್ನಿ ಒಟ್ಟುದು ಒಂದು ಸಮಾಜಕ್ಕೆ, ಆ, ಬೆಳ್ಳಿ ಬಟ್ಲ ಮುಂದೆ ಸಂರಕ್ಷಣೆಗೆ ಬಾಣ ಹಿಡಿಯೋದು ಒಂದು ಸಮಾಜಕ್ಕೆ, ಆ, ಕೊಡ್ಲಿಯನ್ನು ಹಿಡಿಯುವುದು, ತಲವಾರು ಹಿಡಿಯುವುದು, ಆ, ಲಕ್ಕಡಕೋಟ ಒಟ್ಟುವುದು, ಗೌಡರ ಮನೆಯಲ್ಲಿ ಏನು ಆ, ಕರಿ ಹರಿಯೋಕ್ಕಿಂತ ಮೊದಲು ಒಂದು ಬಿತ್ತನೆ ಕೆಲ ಕೆಲಸ, ಒಂದು ಮ- ಮಳೆ ಕೆಡಿಸುವ ಕೆಲಸ, ಒಂದು ಈ ಇಂಥ ಆ, ಒಂದೊಂದು ಮನೆತನಕ್ಕೆ ಒಂದೊಂದು ಮಾನ ಕೊಟ್ಟಿರ್ತಾರೆ. ಅದಕ್ಕೆ ಊರಿನ ಎಲ್ಲ ಜನರು, ಎಲ್ಲ ಸಮಾಜದವರು ಕೂಡಿಕೊಂಡು ನಾವು ಒಮ್ಮತದಿಂದ ಆ, ಮತ್ತು ಸಹಕಾರದಿಂದ ಈ ಆ, ಕಾರು ಹುಣ್ಣಿಮೆಯನ್ನು ಆ, ವಿಜೃಂಭಣೆಗೊಳಿಸಲು ಪ್ರಯತ್ನ ಮಾಡುತ್ತೇವೆ. ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ದವರು ದೊಡ್ಡ ಪ್ರಮಾಣದಲ್ಲಿ ಬಂದೋಬಸ್ತಿ ಇಟ್- ಇಟ್ಟಿರ್ತಾರೆ. ಯಾವುದೇ ತರದ ಆಮ್, ಅನಾಹುತ ಆಗಬಾರ್ದು, ಯಾವುದೇ ತರದ ಜಗಳ ವಗೇರೆ ಆಗಬಾರ್ದು ಅಂತ, ಯಾರಿಗೆ ಜೀವಿತ ಹಾನಿ ಆಗಬಾರ್ದು, ದನಗಳಿಗೆ ಹಿಂಸೆ ಆಗಬಾರ್ದು. ಈ ದೃಷ್ಟಿಕೋನದಿಂದ ನಾವೆಲ್ಲರೂ ಆ, ಆ, ತುಂಬ ಮನಸ್ಸಿನಿಂದ, ಹುರುಪಿನಿಂದ ಕಾರು ಹುಣ್ಣಿಮೆಯನ್ನು ಆ, ಪಾರು ಮಾಡುತ್ತೇವೆ.
Hai, patrocina.